ಓ ದೇವಲಿಂಗ, ನಾನಂಬಿ ನಿಂತೆ, ಕರುಣಿಸಿ ಕಾಯೋ ನನವ ದೇವನೇ, ಕರುಣಿಸಿ ಕಾಯೋ ನನವ ದೇವನೇ. ಶ್ರೀ ಮಾರುತೇಶ, ಶ್ರೀ ಮಾರುತೇಶ, ನಾನಂಬಿ ಬಂದೆ. ತಂದೆ, ಪ್ರಗತಿಪರ ರೈತನ ಒಡೆಯನಾದ ಶ್ರೀ ಬುದ್ಧಿ ಎಂಬ ನೆಲೆಸಿರುವ ಮಾರುತೇಶ್ವರನು ತಂದೆ, ಈ ನಿನ್ನ ಕರುಣೆ ಎಂಬ ಕಣ್ಣು ಸದಾ ಈ ರೈತನ ಮನೆತನದಲ್ಲಿ ಇರಲಿ ತಂದೆ. ಈ ಸದಾ ರೈತರ ಮನೆತನವೇ ಇರಲಿ.
ಪಿಎಂ ಗ್ರಾಮದಲ್ಲಿ ನೆಲೆಸಿರುವ ತಂದೆ ಮಾರುತೇಶ್ವರನಲ್ಲಿ ಏನೆಂದು ಅವರ ಕೇಳಿಕೊಂಡು ಕಣೆ.
ಬನ್ನಿ ಸ್ವಾಮಿ. ನಿತ್ಯ ದೇಶದಲ್ಲಿ ಹಗಲು ರಾತ್ರಿ ಎನ್ನದೆ ಸತ್ಯ, ನ್ಯಾಯ, ನೀತಿ, ಧರ್ಮಕ್ಕಾಗಿ ಹೋರಾಡುವ ಈ ರೈತರ ಮನೆತನದ ಬಾಳು ಬಂಗಾರವನ್ನಾಗಿ ಮಾಡಿ. ಅಷ್ಟೇ ಅಲ್ಲದೆ ದುಷ್ಟ ರಾಜಕಾರಣಿಗಳ ವಿರುದ್ಧ ಹೋರಾಡುತ್ತಿರುವ ನನ್ನ ಪತಿದೇವರಿಗೂ ಹಾಗೂ ನನ್ನ ಮೈದನಿಗೆ ಜೀವನದಲ್ಲಿ ಯಾವತ್ತೂ ಸೋಲೆಂಬ ಸುಳಿಗಾಳಿ ಸುಳಿಬಾರ್ದು ಅಂತ ಆ ದೇವರಲ್ಲಿ ಸೆರೆಗುಂದಿ ಬೇಡಿಕೊಂಡೆ ಸ್ವಾಮಿ.
ಎಂತ ಮುತ್ತಿನಂತ ಮಾತನಾಡಿದ ರೇಖಾ. ರೈತರು ಉರಿ ಕಟ್ಟಿ ಭೂಮಿಗೆ ಬೀಜ ಬಿತ್ತಿದರು, ಸರಿಯಾಗಿ ಮಳೆ ಇಲ್ಲ. ಅಲ್ಪ ಸ್ವಲ್ಪ ಮಳೆಯಾದರೂ ಬೆಳೆ ಬರುವುದಿಲ್ಲ. ಅಂದ ಮೇಲೆ ರೈತರ ಮಕ್ಕಳಿಗೆ ಆತ್ಮಹತ್ಯೆ ಒಂದೇ ದಾರಿ ರೇಖಾ, ಆತ್ಮಹತ್ಯೆ ಒಂದೇ ದಾರಿ.
ಹೌದು ಸ್ವಾಮಿ, ಹೌದು. ರೈತ ಮಕ್ಕಳು ಉತ್ತಿ ಬಿತ್ತಿ ಬೆಳೆದು ಫಲವತ್ತಾದ ಈ ಭೂಮಿಯ ಮೇಲೆ ಬೀಜ ಗೊಬ್ಬರವನ್ನ ಬೆಳೆದ್ರು ಕೂಡ ಬೆಳೆದ ಬೆಳೆಯನ್ನ ಮಾರ್ಕೆಟ್ಗೆ ತೆಗೆದುಕೊಂಡು ಹೋದ್ರೆ ಒಳ್ಳೆಯ ಬೆಲೆ ದೊರಕಲಿಲ್ಲ ಅಂದಾಗ ರೈತರು ಬದುಕಲು ಹೇಗೆ ಸಾಧ್ಯ ಸ್ವಾಮಿ, ಹೇಗೆ ಸಾಧ್ಯ?
ರೇಖಾ, ಇಂಥ 20 ಎಕರೆ ಭೂಮಿಯಲ್ಲಿ ಈರುಳ್ಳಿ, ಗೋವಿನ ಜೋಳ, ಹತ್ತಿ ಬಿತ್ತಿದೆವು. ಆದರೆ ಎಲ್ಲ ಮಳೆಯಾಗಿ ಎಲ್ಲಿಂದಲೂ ಹೊಳೆ ಬಂದು ಇದ್ದು ಬಿದ್ದು ಪೈರುಗಳೆಲ್ಲ ಕೊಚ್ಚಿಕೊಂಡು ಹೋದವು. ಅದರ ಜೊತೆಗೆ ಫಲವತ್ತಾದ ಮಣ್ಣು ಸಹಿತ ಹೊಳೆ ಪಾಲಾಗಿರುವಾಗ ಇನ್ನೆಲ್ಲಿದೆ ರೈತರ ಮಕ್ಕಳಿಗೆ ಶಾಂತಿ? ರೇಖಾ, ಹಣೆ ಬರ ಕೂಡಿ ಬಂದರೆ ಹರಿದವರು ಬೇಕಾಗಿಲ್ಲ ಎನ್ನುವಂತೆ ಕಾಲ ಯಾವತ್ತಿದ್ರೂ ಒಂದೇ ರೀತಿ ಇರೋದಿಲ್ಲ. ಇವತ್ತು ಸೋತವರು ನಾಳೆ ಗೆದ್ದೇ ಗೆಲ್ಲುತ್ತಾರೆ. ಹಿಂದೆ ಕುರುಕ್ಷೇತ್ರದಲ್ಲಿ ಕೌರವರ ಅಟ್ಟಹಾಸಕ್ಕೆ ಪಾಂಡವರು ಬೇಸತ್ತು ಕೊನೆಗೊಂದು ದಿನ ಪಾಂಡವರು ತಮ್ಮ ಯುಕ್ತಿಯಿಂದಲೇ ಕೌರವರ ವಂಶವನ್ನೇ ನಿರ್ವಂಶ ಮಾಡಿದಂತೆ ಮುಂದೆ ಒಂದು ದಿನ ನಮ್ಮ ನಾಡುವ ದುಷ್ಟ ರಾಜಕಾರಣಿಗಳ ದರ್ಬಾರಕ್ಕೆ ಬೇಸತ್ತು ಇಡೀ ನಮ್ಮ ನಾಡಿನಲ್ಲಿ ರೈತರೆಲ್ಲರೂ ಒಂದುಗೂಡಿಕೊಂಡು ಭ್ರಷ್ಟ ರಾಜಕಾರಣಿಗಳಿಗೆ ತಕ್ಕ ಪಾಠ ಕಲಿಸಿ ಇಡೀ ನಮ್ಮ ನಾಡನ್ನೇ ಒಬ್ಬ ರೈತ ನಾಯಕನಾಳುವ ಕಾಲ ಬಂದೇ ಬರುತ್ತದೆ ರೇಖಾ, ಬಂದೇ ಬರುತ್ತದೆ.
ಸ್ವಾಮಿ, ಒಟ್ಟಾರೆ ರೈತ ಮಕ್ಕಳ ಬಾಳು ಬಂಗಾರವಾದ್ರೆ ಅಷ್ಟೇ ಸಾಕು ನನಗೆ.
ರೇಖಾ, ರೈತನ ಕನಸು ನನಸಾಗುವ ಕಾಲ ಬಹಳ ದೂರವಿಲ್ಲ. ಅಂದ ಹಾಗೆ ತಮ್ಮ ಶ್ರೀರಾಮ ಇಷ್ಟೊತ್ತಾದರೂ ಹೊಲಕ್ಕೆ ಹೋಗಲು ಬರಲೇ ಇಲ್ವಲ್ಲ?
ಸ್ವಾಮಿ, ಇವತ್ತು ಶ್ರಾವಣ ಮಾಸದ ಕೊನೆ ಶನಿವಾರ ಅಲ್ವೇನ್ರಿ? ಅದಕ್ಕೆ ಆ ತಂದೆ ಮಾರುತೇಶ್ವರ ದೇವಸ್ಥಾನಕ್ಕೆ ಹೋಗಿದ್ದಾರೆ. ನನ್ನ ಮೈದುನ ಹಾಗೂ ನನ್ನ ತಂಗಿ ಇನ್ನೇನು ಬರುವ ಹೊತ್ತಾಯ್ತು, ನೀವು ಬನ್ನಿ ಊಟ ಮಾಡುವಂತೆ.
ರೇಖಾ, ಹಸಿದೊಡನೆ ಊಟ ಆಮೇಲೆ ಬಡಿಸುವಂತೆ. ಈಗ ಪ್ರೀತಿ ಪ್ರಣಯದಿಂದ ಹಸಿದಿರುವ ಈ ನನ್ನ ಪ್ರೇಮದ ಒಡಲಿಗೆ ನಿನ್ನ ಮೆತ್ತನೆ ಕೈಗಳಿಂದ ತಬ್ಬಿಕೊಂಡು ಒಂದು ಮುತ್ತು ಕೊಡುವರೇ ನನ್ನ ಮುದ್ದಿನ ಮಡದಿಯೇ.
ರೀ, ನಿಮಗೆ ಯಾವಾಗ ನೋಡಿದ್ರು ಮುತ್ತಿನ ಮತ್ತೆ ಗೊತ್ತಾಗುತ್ತೆ ಅಲ್ವಾ? ಅಲ್ಲ ರೀ, ನಿಮಗೆ ಪ್ರೀತಿ ಪ್ರೇಮದ ಚಿಂತೆನೇ ಇರುತ್ತಾ ಯಾವಾಗ್ಲೂ?
ಚಿಂತೆ ಕಂತೆ ಕೂಡಿದಾಗಲೇ ಮುತ್ತಿನ ಸಂತೆ ಆಗುವುದು ಎಂದು ಈ ನಮ್ಮ ನಾಟಕದ ಕವಿಗಳು ಹೇಳಿದ್ದಾರಲೇ ಚಿನ್ನ.
ದೊರೆಗಳ ಮಾತೆಂದಾದ್ರೂ ಮೀರಿದುಂಟು, ನಿಮ್ಮಿಷ್ಟವೇ ನನಗೆ.
ನನ್ನೊಲವೇ ನೀ ಬಾರೆ, ನನ್ನ ಚೆಲುವೆ ಬಳಿಬಾರೆ, ಬಳಿ ಬಂದು ಸಿಹಿ ಮುತ್ತು ನೀಡೋ, ಸಿಹಿ ಮುತ್ತಿನ ಕಾಣಿಕೆ ಕೊಡುವ ನನ್ನ ಸನಿಹಕ್ಕೆ.
I love you.
ಸಿಹಿ ಮುತ್ತಿನ
ಛೀ ಕಳ್ಳ.
ನನ್ನ ಚೆಲುವೆ
ಅಣ್ಣ, ಅತ್ತಿಗೆ. ತಮ್ಮ ಶ್ರೀರಾಮ, ದೇವಸ್ಥಾನಕ್ಕೆಂದು ಹೋದವರು ಇಷ್ಟೊಂದು ತಡ ಮಾಡಿ ಬಂದಿರಲ್ಲ, ಯಾಕೆ?
ಅಣ್ಣ, ಇವತ್ತು ನಮ್ಮ ಊರಿನಲ್ಲಿ ಮಾರುತೇಶ್ವರ ಒಕ್ಕಲಿ ಅಲ್ಲವೇ? ಅದಕ್ಕಾಗಿ ಮಾರುತಿರಾಯನ ದರ್ಶನ ಮಾಡಿಕೊಂಡು ಬರಲು ಸ್ವಲ್ಪ ತಡವಾಯಿತು ಅಣ್ಣ.
ಹೌದು ಮಾವ, ದೇವಸ್ಥಾನಕ್ಕೆ ಹೋಗಿ ದೇವರಿಗೆ ಅಭಿಷೇಕ ಮಾಡಿಸ್ಕೊಂಡು ಬಂದೆ. ಮಾಮ, ತೆಗೆದುಕೊಳ್ಳಿ ಪ್ರಸಾದವನ್ನ.
ತಂಗಿಯಪ್ಪ, ಆ ಅವತಾರ ಪುರುಷನಾದ ಮಾರುತೇಶ್ವರನ ಹತ್ರ ಏನಂತ ಬೇಡ್ಕೊಂಡ್ ಬಂದೆ?
ರೇಖಾ, ನಿನ್ನ ತಂಗಿ ಇನ್ನೇನು ವರ ಬೇಡಿಕೊಂಡಿರುತ್ತಾಳೆ? ನಮಗಂತೂ ಆ ದೇವರ ಮಕ್ಕಳ ಭಾಗ್ಯವನ್ನು ಕರುಣಿಸಲಿಲ್ಲ. ಕೊನೆಗೆ ನನಗಾದ್ರೂ ಮಕ್ಕಳ ಭಾಗ್ಯವನ್ನು ಕರುಣಿಸು ತಂದೆ ಎಂದು ಬೇಡಿಕೊಂಡು ಬಂದಿರಬೇಕು ಅಲ್ಲವೇ ನಮ್ಮ ಲಕ್ಷ್ಮಿ?
ಮಾವ, ನಿಮ್ಮ ಕಲ್ಪನೆ ತಪ್ಪು ಮಾವ. ಸುತ್ತು ಸಾವಿರ ಹಳ್ಳಿಗೂ ಉತ್ತಮರ ಮನೆತನ ಎಂದು ಬಿರುದು ಪಡೆದಿರುವ ಈ ನನ್ನ ಮನೆಗೆ ಯಾವ ಕೆಟ್ಟ ದೃಷ್ಟಿ ಬೀಳದಿರ್ಲಿ ಅಂತ ಆ ದೇವರಲ್ಲಿ ಬೇಡ್ಕೊಂಡು ಬಂದೆ ಮಾವ ನಾನು.
ತಂಗಿ, ನಿನ್ನಂತ ಸದ್ಗುಣ ಸತಿಯನ್ನ ಪಡೆದ ನನ್ನ ಮೈದುನ ತುಂಬಾನೇ ಅದೃಷ್ಟವಂತ ಮೈದುನ. ಆದ್ರೆ ನಂದೊಂದು ಮಾತಪ್ಪ, ರೈತರಿಗೆ ಅನ್ಯಾಯ ಮಾಡುವ ರಾಜಕಾರಣಿಗಳೇ ಇರಲಿ, ಸರ್ಕಾರದಲ್ಲಿ ಕೆಲಸ ಮಾಡುವ ಅಧಿಕಾರಿಗಳೇ ಇರಲಿ, ದಲ್ಲಾಳಿ ಅಂಗಡಿಯ ಮಾಲೀಕರೇ ಇರಲಿ, ಅಂತ ದುಷ್ಟರಿಗೆ ನೀನು ತಕ್ಕ ಬುದ್ಧಿಯನ್ನ ಕಲಿಸಿ ಕೈಯಲ್ಲಿ ಕೊಡ್ಲಿ ಹಿಡ್ಕೊಂಡು ವೀರ ಪರಶುರಾಮನಂತೆ ಅಂತ ದುಷ್ಟರಿಗೆ ಶಿಕ್ಷಿಸಿ ಶಿಷ್ಟರನ್ನ ಕಾಪಾಡಿ ರೈತ ಬೆಳೆದ ಮಾಲಿಗೆಲ್ಲ ಒಂದು ಒಳ್ಳೆಯ ದರ ಸಿಗುವಂತೆ ನೀನು ಮಾಡಬೇಕು ಮೈದುನ.
ಅತ್ತಮ್ಮ, ನಿನ್ನ ಮತ್ತು ಅಣ್ಣನ ಆಶೀರ್ವಾದ ಈ ನಾಡಿನಲ್ಲಿ ರೆಂಟೆ ಮೇಲೆ ಕೈ ಇಟ್ಟು ಭೂಮಿಯನ್ನುಳ್ಳುವ ನಾಡ ಪ್ರಭು ಅನ್ನದಾತನ ಅಭಯಹಸ್ತ ನನ್ನ ತಲೆ ಮೇಲಿದ್ದರೆ ರೈತರು ಬೆಳೆದ ಮಾಲನ್ನು ಮನಸ್ಸಿಗೆ ಬಂದಂತೆ ಖರೀದಿ ಮಾಡಿ ದುಬಾರಿ ರೇಟಿಗೆ ಖರೀದಿ ಮಾಡಿಕೊಂಡು ಗೋಡಾವಿನಲ್ಲಿ ಸ್ಟಾಕ್ ಮಾಡಿ ರೈತರ ಬೆಳೆದ ಮಾಲನ್ನು ಮನಸ್ಸಿಗೆ ಬಂದಂತೆ ಆಟವಾಡುತ್ತಿರುವ ಚಂದ್ರಕಾಂತ ಅಂತ ಮೋಸ ದಲ್ಲಾಳಿ ಮಾಲಕರ ಬುಡವನ್ನೇ ಅಲ್ಲಾಡಿಸುವೆ. ಮುಕ್ತ ರೈತರಿಂದ ಮತ ಪಡೆದುಕೊಂಡು ಆರಿಸಿ ಬಂದ ಮೇಲೆ ರೈತರ ಕಣ್ಣಲ್ಲಿ ಕಣ್ಣೀರು ಹರಿಸುವ ಆ ಬಂಡ MLA ಸೂರ್ಯಕಾಂತನ ರುಂಡವನ್ನು ಇದೇ ಈ ರೈತ ಹಿಡಿದ ಗಂಡುಗೊಡಲಿಂದ ಚೆಂಡಾಡಿ ರೈತರಿಗೆ ಒಳ್ಳೆ ಬೆಂಬಲ ಬೆಲೆ ಕೊಡಿಸುತ್ತೇನೆ. ಅಷ್ಟೇ ಅಲ್ಲ ಅತ್ಯಮ್ಮ, ಮುಕ್ತ ರೈತರಿಂದ ಆಸ್ತಿಯನ್ನು ಕಮ್ಮಿ ರೇಟಿಗೆ ಖರೀದಿ ಮಾಡಿಕೊಂಡು ಅಕ್ರಮ ಮರಳು ದಂಧೆ ಮಾಡುವಂತವರ ಹಣವಂತರ ಪಾಲಿಗೆ ಊರಿಗೆ ಮಿಕ್ಕಿದ ಹುಲಿ ನಾನಾಗಿ ಅವರ ಗಂಡಸ್ತನದ ನರಗಳನ್ನು ನಾ ಕತ್ತರಿಸದಿದ್ದರೆ ನಾನು ಪ್ರಗತಿಪರ ರೈತರ ಮಗ ಶ್ರೀರಾಮನೇ ಅಲ್ಲ ಅತ್ತಿಗೆ, ಶ್ರೀರಾಮನೇ ಅಲ್ಲ.
ತಮ್ಮ, ನೀನಾಡುವ ಈ ಕೆಚ್ಚಲೆ ಮಾತುಗಳು ಬರೀ ಮಾತುಗಳಾಗಿ ಉಳಿಯಬಾರದು. ನಮ್ಮ ರೈತರು ಭೂಮಿಯಲ್ಲಿ ದುಡಿದು ದೇಶಕ್ಕೆ ಅನ್ನ ಹಾಕೋ ಕಾಯಕಯೋಗಿಕೆ ಮುಟ್ಟಬೇಕಾದರೆ ನೀನು ಸತ್ಯ, ನ್ಯಾಯ, ನೀತಿ, ಧರ್ಮವೆಂಬ ಪದಗಳನ್ನು ನಿನ್ನ ಉಸಿರಾಗಿಟ್ಟುಕೊಂಡು ಈ ಸಮಸ್ತ ರೈತರಿಗೆ ಮೋಸ ವಂಚನೆ ಮಾಡುವ ದುಷ್ಟರಿಗೆ ನೀನು ಹದ ತೊಟ್ಟ ಸೇರೆಂಬ ಮಿಡಿನಾಗರನಾಗಿ ಕಚ್ಚಿ ರೈತನ ಹಸಿರು ನಾಡಿನ ಉಸಿರು ಎಂಬ ಪದವನ್ನು ಜೀವಂತ ಉಳಿಸುವ ಗುರಿ ನಿನ್ನಿಂದ ಮಾತ್ರ ಸಾಧ್ಯ ತಮ್ಮ, ನಿನ್ನಿಂದ ಮಾತ್ರ ಸಾಧ್ಯ.
ಅಣ್ಣ, ಈ ಶರೀರ ಬಿಳಿ ಜೋಳದ ರೊಟ್ಟಿ ಪುಂಡಿ ಪಲ್ಯ ತಿಂದು ಅದರೊಡನೆ ಹಾಲುಂಡ ದೇಹ ಅಣ್ಣ, ಇದು ಹಾಲುಂಡ ದೇಹ. ರೈತರ ಮಕ್ಕಳಿಗೆ ಅನ್ಯಾಯ ಮೋಸ ಮಾಡುತ್ತಿರುವ ಪಾಪದ ರುಂಡವನ್ನು ಇದೇ ಈ ರೈತ ಹಿಡಿದ ಗಂಡುಗಳಿಂದ ಚೆಂಡಾಡಿ ಅವನ ಬರುವ ರಕ್ತದಿಂದ ರಕ್ತ ಅಭಿಷೇಕ ಮಾಡದೆ ಹೋದರೆ ನಾನು ಪ್ರಗತಿಪರ ರೈತರ ಮಗ ಶ್ರೀರಾಮನೇ ಅಲ್ಲ ಅಣ್ಣ, ಶ್ರೀರಾಮನೇ ಅಲ್ಲ ಅಣ್ಣ. ಹಾಗಂತ ಆಶೀರ್ವಾದ ಮಾಡಿರಿ.
ಎದ್ದೇಳು ತಮ್ಮ, ಈ ನಿನ್ನ ಅತ್ತಿಗೆ ನನ್ನ ಆಶೀರ್ವಾದ ಸದಾ ನಿನ್ನ ಮೇಲಿರಲಿ.
ಅತ್ತಿಗೆ.
ಮೈದುನ, ಬಾರಪ್ಪ, ಈಗ ಬಂದೇನು?
ಹೌದು ಅತ್ತಿಗೆ, ಈಗ ತಾನೇ ಬಂದೆ.
ಮೈದುನ, ಹೇಗ್ ನಡೆದಿದೆಯಪ್ಪ ನಿನ್ನ ವಿದ್ಯಾಭ್ಯಾಸ?
ನಿಮ್ಮೆಲ್ಲರ ಆಶೀರ್ವಾದದಿಂದ ನನ್ನ ವಿದ್ಯಾಭ್ಯಾಸ ಚೆನ್ನಾಗಿ ಮಾಡ್ತಾ ಇದ್ದೇನೆ ಅತ್ತಿಗೆಮ್ಮ. ಅಣ್ಣ, ನನಗೆ ಅರ್ಜೆಂಟ್ ಆಗಿ ಇವಾಗ 10,000 ರೂಪಾಯಿ ಹಣ ಬೇಕು.
ಹಲೋ ಸಹೋದರ, ಮೊನ್ನೆ ತಾನೇ ಅಣ್ಣ ನಿನ್ನ ಕಾಲೇಜ್ ಫೀ ಹಾಗೂ ಹಾಸ್ಟೆಲ್ ಫೀ ಕಟ್ಟಿ ಖರ್ಚಿಗೆ 10,000 ಹಣ ಕೊಟ್ಟು ಬಂದಿದ್ದಾನಲ್ಲೋ.
ತಮ್ಮ ನಾಗೇಶ, ಮನೆಯಲ್ಲಿದ್ದ ಬಿದ್ದ ಹಣವನ್ನು ಕೂಡಿಸಿಕೊಂಡು ನಿನ್ನ ಕಾಲೇಜ್ ಫೀ ಕಟ್ಟಿದ್ದೇನೆ. ಮತ್ತೆ ಈಗ ಹಣ ಬೇಕು ಅಂತ ಕೇಳ್ತಾ ಇದೆಯಲ್ಲ, ಯಾವ ಕೆಲಸಕ್ಕೆ ಬೇಕು ಹೇಳು ನಾಗೇಶ.
ಅಣ್ಣ, ನಾನು ನನ್ನ ಗೆಳೆಯರು ಸೇರಿಕೊಂಡು ಪ್ರವಾಸಕ್ಕೆ ಹೊರಟಿದ್ದೇವೆ, ಅದಕ್ಕೋಸ್ಕರ ಹಣ ಬೇಕು.
ಹಲೋ ನಾಗೇಶ್, ಒಮ್ಮಿಂದೊಮ್ಮೆಲೆ ಬಂದು ಹಣ ಬೇಕಂತ ಕೇಳಿದರೆ ನಮ್ಮ ಮನೆಯಲ್ಲಿ ಹಣದ ಗಿಡವೇನಾದ್ರೂ ಇದೆಯೇನೋ?
ಅಂದರೆ ನಾನು ನನ್ನ ಗೆಳೆಯರ ಜೊತೆ ಪ್ರವಾಸಕ್ಕೆ ಹೋಗುವುದು ನಿಮಗೆ ಇಷ್ಟವಿಲ್ಲವೆಂದಂತಾಯ್ತು.
ಮೈದುನ, ಈ ಮೋಜು ಮಸ್ತಿ ಪ್ರವಾಸ ಇದೆಲ್ಲ ನಮ್ಮಂತ ದುಡಿದು ತಿನ್ನುವ ಬಡವರಿಗೆ ಯಾಕೆ ಬೇಕಪ್ಪ ಈ ಪ್ರವಾಸದ ಚಿಂತೆ?
ಅಕ್ಕಮ್ಮ, ಅಣ್ಣ ತಮ್ಮಂದಿರ ಮಧ್ಯ ಕಡ್ಡಿ ಆಡಿಸಬೇಡಮ್ಮ. ಅಣ್ಣ, ನೀನು ಹಣ ಕೊಡ್ತೀಯೋ ಇಲ್ಲೋ ಒಂದು ಹೇಳು.
ಸಹೋದರ, ಸಿಟ್ಟಿನ ಬರದಲ್ಲಿ ಬುದ್ಧಿಯನ್ನು ಕೊಡಬೇಡ. ನಮಗೆ ಇವತ್ತೊಂದು ದಿನ ಟೈಮ್ ಕೊಡು. ನಿನಗೆ ಎಲ್ಲಿ ಆದ್ರೂ ಬಡ್ಡಿ ಹಂಗೆ ತೆಗೆದು ಹಣ ಕೊಡ್ತೀವಿ.
ತಮ್ಮ ನಾಗೇಶ, ಮೊನ್ನೆ ದಲ್ಲಾಳಿ ಅಂಗಡಿ ಮಾಲೀಕನ ಹತ್ತಿರ ಹೋಗಿ 50,000 ರೂಪಾಯಿ ಇಸಿದುಕೊಂಡು ನಿನ್ನ ಕಾಲೇಜ್ ಫೀ ಕಟ್ಟಿದ್ದೇನೆ. ಈಗ ಮತ್ತೆ ಹೋಗಿ ಹಣ ಕೇಳಿದರೆ ಯಾರು ಕೊಡ್ತಾರೋ ತಮ್ಮ, ಯಾರು ಕೊಡ್ತಾರೆ?
ಅಣ್ಣ, ನನಗೆ ಅದೆಲ್ಲ ಗೊತ್ತಿಲ್ಲ. ನನಗೆ ಈಗ ಹಣ ಬೇಕು ಅಂದ್ರೆ ಬೇಕು ಅಷ್ಟೇ.
ಮಾವ, ಎಲ್ಲಾದ್ರೂ ತೆಗೆದುಕೊಂಡು ಬಂದು ಮೈದನಿಗೆ ಹಣ ಕಳಿಸಿಕೊಟ್ಬಿಡಿ ಮಾವ.
ಲಕ್ಷ್ಮಿ, ರೈತರ ಗೋಳು ಕೇಳುವರು ಯಾರು ನಮ್ಮ ಈ ನಾಡಿನಲ್ಲಿ? ಈ ಸಲ ಮಳೆರಾಯನ ವಿಕೋಪಕ್ಕೆ ಗುರಿಯಾಗಿ ಇದ್ದು ಬಿದ್ದು ಪೈರುಗಳೆಲ್ಲ ನೆಲ ಕಚ್ಚಿದವು. ಅಂದ ಮೇಲೆ ಯಾರ ಹತ್ತಿರ ಕೇಳಬೇಕಮ್ಮ 10,000 ಹಣವನ್ನು?
ನೋಡಿ ಅಣ್ಣ, ನಾನು ಓದುವುದು ನಿಮಗೆ ಇಷ್ಟವಿಲ್ಲವೆಂದ ಮೇಲೆ ಈ ಮನೆಯಲ್ಲಿ ಕೂಡ ನನ್ನ ಅವಶ್ಯಕತೆಯಿಂದ ಅಂತಾಯ್ತು. ಬರ್ತೇನೆ.
ನಿಲ್ಲಪ್ಪ ಮೈದುನ, ನಿನ್ನ ಓದಿನ ಸಲುವಾಗಿ ನಿನ್ನಣ್ಣಂದ್ರು ಎಷ್ಟು ಕಷ್ಟಪಟ್ಟಿದ್ದಾರಂತ ಸ್ವಲ್ಪ ಅರ್ಥ ಮಾಡ್ಕೊಳ್ಳಪ್ಪ.
ಅತ್ತಿಗೆ, ಅರ್ಥ ಅನರ್ಥಗಳ ಬಗ್ಗೆ ನನ್ನ ಮುಂದೆ ಮಾತನಾಡಬೇಡಿ. ನಾನು ಮೊದಲೇ ಹಠವಾದಿ. ಹಿಡಿದ ಹಠವನ್ನ ಗೆಲ್ಲುವವರೆಗೂ ಹೋರಾಡುವ ಕ್ರೂರ ವ್ಯಕ್ತಿ ನಾನು.
ಲಕ್ಷ್ಮಿ, ರೇಖಾ, ಈಗ ನಾವೇನೇ ಹೇಳಿದ್ರು ತಿಳಿದುಕೊಳ್ಳ ಬುದ್ಧಿ ಇವನಿಗಿಲ್ಲ. ಅಂದ ಮೇಲೆ ಯಾರು ಏನು ಮಾಡಲು ಸಾಧ್ಯವಿಲ್ಲ. ಲಕ್ಷ್ಮಿ, ಮೊನ್ನೆ ನೀನು ತೋರ ಮನೆಗೆ ಹೋದಾಗ ನಿನ್ನ ಅಣ್ಣಂದ್ರು ಮಾಡಿಸಿಕೊಟ್ಟಿರುವ ಬಂಗಾರ ಸರವನ್ನು ತೆಗೆದುಕೊಂಡು ಬಾ. ಅದನ್ನೇ ಮಾರಿ ಬಂದ ಹಣ ತೆಗೆದುಕೊಂಡು ಗೆಳೆಯರೊಂದಿಗೆ ಪ್ರವಾಸಕ್ಕೆ ಹೋಗಲಿ.
ನಿಲ್ಲು ಅತ್ತಿಯಮ್ಮ. ಅಣ್ಣ, ಅತ್ತಿಗೆ ತವರು ಮನೆಯಿಂದ ತಂದ ಸರವನ್ನು ಮಾರಿದರೆ ಅದು ನಮ್ಮ ಮನೆತನಕ್ಕೆ ಅವಮಾನ. ಮೊನ್ನೆ ನಾನೇ ಕುಸ್ತಿ ಪಂದ್ಯಾವಳಿಯಲ್ಲಿ ಗೆದ್ದ ಈ 5 ತೊಲೆ ಕಡೆ ಇದೆ. ಇದನ್ನು ಮಾರಿ ಸಹೋದರ ಪ್ರವಾಸಕ್ಕೆ ಹೋಗಲಿ.
ತಮ್ಮ, ನಿನ್ನ ಕೈಯಲ್ಲಿರುವ ಈ ಬಂಗಾರದ ಕಡೆಯನ್ನು ಮಾರಿಸಿ ನಿನ್ನ ದೃಷ್ಟಿಯಲ್ಲಿ ನಾನು ಸಣ್ಣವನಾಗಲಾರೆ. ತಮ್ಮ ನಾಗೇಶ, ತೆಗೆದುಕೊಳ್ಳಪ್ಪ ನಿನ್ನ ಕೊರಳಲ್ಲಿರುವ ಈ ಬಂಗಾರದ ಚೈನನ್ನು. ಇದನ್ನೇ ಮಾರಿಕೊಂಡು ಬಂದ ಹಣ ತೆಗೆದುಕೊಂಡು ಗೆಳೆಯರೊಂದಿಗೆ ಪ್ರವಾಸಕ್ಕೆ ಹೋಗುತ್ತಮ್ಮ, ಪ್ರವಾಸಕ್ಕೆ ಹೋಗು.
ಅಣ್ಣ, ನಿಮ್ಮೆಲ್ಲರ ಉದಾರ ಗುಣದ ಮುಂದೆ ನಾನೊಬ್ಬ ಸಣ್ಣವನಾಗಿ ಬಿಟ್ಟೆ. ನನಗೆ ಯಾರ್ದು ಬಂಗಾರವೂ ಬೇಡ, ಯಾವ ಹಣವೂ ಬೇಡ ಅಣ್ಣ. ನನ್ನನ್ನು ಕ್ಷಮಿಸು ಅಣ್ಣ, ನನ್ನನ್ನು ಕ್ಷಮಿಸು.
ಮೈದುನ, ಸಣ್ಣವನಾದ ನೀನು ಪ್ರವಾಸಕ್ಕೆ ಹೋಗ್ಲೇಬೇಕಪ್ಪ. ಯಾಕೆಂದ್ರೆ ದೇಶ ಸುತ್ತಿ ಕೋಶ ಓದ್ಬೇಕಂತೆ. ನೀನು ಪ್ರವಾಸಕ್ಕೆ ಹೋಗ್ಬಾರಪ್ಪ.
ಹೌದಪ್ಪ, ನೀನು ಪ್ರವಾಸಕ್ಕೆ ಹೋಗ್ಬೇಕೆನ್ನುವುದೇ ನಮ್ಮೆಲ್ಲರ ಆಸೆ.
ಹೌದು ಸಹೋದರ, ನಿಮ್ಮ ಅತ್ತಿಗೆ ಮರ ಹೇಳುವ ಮಾತು ನಿಜವಿದೆ. ನೀನು ಪ್ರವಾಸಕ್ಕೆ ಹೋಗಲೇಬೇಕು.
ನಾಗೇಶ, ನೀನು ಬೇಗನೆ ರೆಡಿಯಾಗಪ್ಪ. ನಾನು ಈ ಬಂಗಾರ ಚೈನನ್ನು ಮಾರಿ ನಿನಗೆ ಹಣ ತಂದು ಕೊಡುತ್ತೇನೆ.
ನಿಲ್ಲೋಣ, ನಿಮ್ಮೆಲ್ಲರ ಈ ಕರುಣಾಮಯಿ ಗುಣಕ್ಕೆ ನನ್ನಿಂದ ನಿಮಗೊಂದು ಸೆಲ್ಯೂಟ್ ಅಣ್ಣ. ಬಹಳ ದಿವಸದ ನಂತರ ನಿಮ್ಮೆಲ್ಲರನ್ನು ಭೇಟಿಯಾಗಲು ಊರಿಗೆ ಬಂದಿದ್ದೇನೆ. ಅತ್ತಿಗೆ ಮರೆ, ಇದೇ ಸಂತೋಷದ ಸಮಯದಲ್ಲಿ ಎಲ್ಲರೂ ಕೂಡಿಕೊಂಡು ಒಂದು ಸಂತೋಷದ ಗೀತೆಯನ್ನು ಹಾಡೋಣವೇ?
ಚಿಕ್ಕಿ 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 ಚುಕ್ಕಿ ತಾರೆಗಳ ತೋಟವೇ, ಪ್ರೀತಿ ಹಕ್ಕಿ ಗೂಡಿ ನೀಡಿ ಕುತ್ತಿನ ಹುಡವೇ. ಚುಕ್ಕಿ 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 ತಾರೆಗಳ ತೋಟವೇ, ಪ್ರೀತಿ ಹಕ್ಕಿ ಗೂಡಿ ನೀಡಿ ಕೈ ತುತ್ತಿನ ಹುಡವೇ.
ಮೈದ್ನ, ಬಿಸಿ ಬಿಸಿ ಅಡ್ಗೆ ಮಾಡ್ದೆ, ಊಟ ಮಾಡುವಂತೆ ಬಾರಪ್ಪ.
ಆಯ್ತು ತಮ್ಮ.